ಸ್ನೇಹಿತರೆ ನಮಸ್ಕಾರ, ನಾನು RAVIDNRA JOSHI, I am Joshi. ಇಬ್ಬರು ವ್ಯಕ್ತಿಗಳು ಜಗಳಾಡ್ತಾ ಇದ್ದಾರೆ ಅನ್ಕೊಳ್ಳಿ. ಒಬ್ಬ ವ್ಯಕ್ತಿ ಎಗರಾಡ್ತಾ ಇದ್ದಾನೆ, ಬಾಯಿಗೆ ಬಂದ ಹಾಗೆ ಬೈತಾ ಇದ್ದಾನೆ, ವ್ಯಕ್ತಿಗತವಾಗಿ ನಿಂದಿಸ್ತಾ ಇದ್ದಾನೆ. ಆದರೆ ಎದುರಿಗಿರೋ ವ್ಯಕ್ತಿ ಸೈಲೆಂಟಾಗಿ ಸುಮ್ಮನೆ ಇದ್ದಾನೆ. ಈತನ ಪ್ರತಿ ಮಾತಿಗೂ ಆತನಿಂದ ಉತ್ತರವೇ ಇಲ್ಲ. ಈತ ಡಿಸ್ಟರ್ಬ್ ಆಗಿಬಿಡ್ತಾನೆ. ಯಾವ ವ್ಯಕ್ತಿ ಜಗಳಕ್ಕೆ ಬಂದಿದ್ದ ಆ ವ್ಯಕ್ತಿ ಡಿಸ್ಟರ್ಬ್ ಆಗಿಬಿಡ್ತಾನೆ. ನೋಡು, ನೀನು ಗಂಡಸೇ ಅಲ್ಲ, ನೀನು ಒಂದು ಉತ್ತರ ಕೊಡೋಕ್ಕಾಗ್ತಾ ಇಲ್ಲ ನಿನಗೆ ಅಂತ ಆತನ ಗಂಡಸ್ತನವನ್ನು ಪ್ರಶ್ನಿಸ್ತಾನೆ. ಆದಾಗಲೂ ಈತ ಸುಮ್ಮನೆ ಇರ್ತಾನೆ. ಕೊನೆಗೆ ಆತ ಸೋತು ಹೈರಾಣಾಗಿ ಬಡಬಡಿಸ್ತಾ ಅಲ್ಲಿಂದ ಜಾಗ ಖಾಲಿ ಮಾಡ್ತಾನೆ. ಈ ಘಟನೆಯನ್ನು ನೋಡಿದ ತಕ್ಷಣ ನಿಮ್ಗೆ ಏನನ್ಸುತ್ತೆ? ಈ ವ್ಯಕ್ತಿಯ ಶೌರ್ಯ, ಈ ವ್ಯಕ್ತಿಯ ದಾದಾಗಿರಿ, ಈ ವ್ಯಕ್ತಿಯ ಗೂಂಡಾಗಿರಿಗೆ ಎದುರುಗಡೆ ಇರೋ ವ್ಯಕ್ತಿ ಹೆದರಿಕೊಂಡು ಬಿಟ್ಟ, ಆದ್ದರಿಂದ ಉತ್ತರ ಕೊಟ್ಟಿಲ್ಲ ಅಂತ ಬಹಳಷ್ಟು ಜನ ಪರಿಭಾವಿಸ್ತಾರೆ. ಆದರೆ ವಾಸ್ತವವಾಗಿ ಯಾವ ವ್ಯಕ್ತಿ ಉತ್ತರವನ್ನು ಕೊಟ್ಟಿರೋದಿಲ್ವೋ ಆತ ಎದುರಿಗಿದವನ ಕೋಪಕ್ಕೆ, ಆತನ ಆವೇಶಕ್ಕೆ ಈತ ಪ್ರತಿಕ್ರಿಯಿಸುವುದು ಯೋಗ್ಯವಲ್ಲ, ಇದಕ್ಕೆ ಮಹತ್ವವನ್ನು ಕೊಡಬಾರದು ಅಂತ ಆತ ಸುಮ್ಮನಾಗಿರ್ತಾನೆ. ನೋಡುವ ದೃಷ್ಟಿಕೋನವನ್ನು ಬದಲಿಸಿ ನೋಡಿ. ಸೋಲುವುದು ಮತ್ತು ಗೆಲ್ಲುವುದು ಬದುಕಿನಲ್ಲಿ ಅಲ್ಲ, ಕ್ರೀಡೆಗಳಲ್ಲಿ ಮಾತ್ರ, ಆಟಗಳಲ್ಲಿ ಮಾತ್ರ. ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ಜೊತೆ ಮಾತಿಗೆ ಮಾತು ಶುರುವಾಗಿ ತಾರಕ್ಕೇರಿದಾಗ ಯಾರು ಗೆದ್ದರು ಯಾತು ಯಾರು ಸೋತರು ಎನ್ನುವುದಕ್ಕಿಂತ ಇಬ್ಬರೂ ಕೂಡ ಮಾತನಾಡಿ ದಣಿದರು ಅನ್ನುವುದು ಮಾತ್ರ ಅದರ ತಾತ್ಪರ್ಯವಾಗಿರುತ್ತೆ ವಿನಃ ಅಲ್ಲಿ ಸೋಲು ಗೆಲುವು ಎನ್ನುವಂಥ ಪ್ರಶ್ನೆಯೇ ಬರುವುದಿಲ್ಲ. ಏಕೆಂದರೆ ಅವರವರ ನಿಲುವಿಗೆ ಅವರು ಬದ್ಧರಾಗಿರ್ತಾರೆ. ತಾನು ಗೆದ್ದೆ ಅಂತ ಇವನು ಭಾವಿಸಿರ್ತಾನೆ, ತಾನು ಗೆದ್ದೆ ಅಂತ ಈತ ಭಾವಿಸಿರ್ತಾನೆ. ದೊಡ್ಡವರು ಸಮಾಜದ ಹೋರಾಟದ ಮಧ್ಯೆ ದಣಿದು ಬಸವಳಿದು ಹೋಗ್ತಾರೆ. ಹಾಗಂತ ದೈಹಿಕವಾಗಿ ಕೆಲಸ ಮಾಡಿರ್ತೇವೆ? ಖಂಡಿತವಾಗಿ ಮಾಡಿರೋದಿಲ್ಲ. ನಮ್ಮ ಮನಸ್ಸಿನಲ್ಲಿ ಉಂಟಾಗಿರುವಂಥ ಪ್ರಳಯಕ್ಕೆ ಉತ್ತರ ಕೊಟ್ಟು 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 ಯಾವುದಕ್ಕೆ ಪ್ರತಿಕ್ರಿಯಿಸಲಿ, ಯಾವುದಕ್ಕೆ ಪ್ರತಿಕ್ರಿಯಿಸಬಾರದು, ಯಾವ ನಿರ್ಧಾರ ತೆಗೆದುಕೊಳ್ಳಲಿ, ಯಾವ ನಿರ್ಧಾರ ತೆಗೆದುಕೊಳ್ಳಬಾರದು, ಯಾವನಿಗೆ ಮಹತ್ವ ಕೊಡಲಿ, ಯಾವನಿಗೆ ಮಹತ್ವ ಕೊಡಬಾರದು, ಯಾವುದನ್ನು ಪ ಪರಿಗಣಿಸಲಿ, ಯಾವುದನ್ನು ಪರಿಗಣಿಸಬಾರದು, ಈ ಒಳಗಡೆ ನಡೆಯುವಂಥ ಯುದ್ಧ ಇದೆಯಲ್ಲ, ಆ ತಳಮಳದ ಮಧ್ಯೆ ನಾವು ಸೋತು ಹೋಗಿರ್ತೀವಿ. ಸಂಜೆ ಆಗುವ ಹೊತ್ತಿಗೆ ದಣಿದು ಬಳ ಬಳಲಿ ಬೆಂಡಾಗಿ ಹೋಗಿರ್ತೀವಿ. ಹಾಗಾದರೆ ಬದುಕಿನ ಧಾಟಿ ಹೇಗಿರಬೇಕು? ಬದುಕಿನ ಧಾಟಿ ಮೊದಲು ಸಮಾಜಕ್ಕೆ ಮಹತ್ವ ಕೊಡುವುದನ್ನು ನಿಲ್ಲಿಸಬೇಕು. ಏನಂಗಂದರೆ ಸಮಾಜವನ್ನು ಪರಿಗಣನೆಗೆ ತೆಗೆದುಕೊಳ್ಳಬಾರ್ದು, ಹಾಗಲ್ಲ.
ಔಟ್ರೈಟ್ ಆಗಿ ಯಾವ ಶಬ್ದವನ್ನು ತೆಗೆದುಕೊಳ್ಳಬಾರದು. ಬಿಟ್ವೀನ್ the lines ಅಂತ ಹೇಳ್ತಾರೆ. ಏನು ಹಂಗಂದ್ರೆ, ಒಬ್ಬ ವ್ಯಕ್ತಿಗೆ ನಾವು ಅನಗತ್ಯವಾಗಿ ವಿಶೇಷವಾದ ಆಸ್ಥೆಯನ್ನು ಕೊಡ್ತೀವಿ, ಆತನ ಬಗ್ಗೆ ವಿಶೇಷವಾದ ಪರಿಗಣನೆಯನ್ನು ಮಾಡ್ತೀವಿ. ಯಾಕೆ ಆ ವ್ಯಕ್ತಿ ನಿನ್ನೆ ಹಾಗಿಲ್ಲ ಅಂತ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ನಿನ್ನೆ ತಾನೇ ಬೆಳಗ್ಗೆ ಎದ್ದ ತಕ್ಷಣ ಫೋನ್ ಮಾಡಿದರು, ನಿನ್ನೆ ಆ ಬೆಳಗ್ಗೆ ಆದ ತಕ್ಷಣ ಕಾರ್ ತಂದು ಮನೆ ಮುಂದೆ ನಿಲ್ಲಿಸಿದ್ರು, ನಿನ್ನೆ ಬಂದು ಹತ್ತಿಸ್ಕೊಂಡೋದ್ರು, ನಿನ್ನೆ ಟೀ ಕುಡಿಸಿದ್ರು, ನಿನ್ನೆ ಓಡಾಡಿಸಿದ್ರು, ಇವತ್ತು ಯಾಕೆ ಹಿಂಗಿದ್ದಾರೆ? ಇವತ್ತು ಯಾಕೆ ಹಿಂಗಿದ್ದಾರೆ ಅಂದರೆ, ನೀನು ಮಹತ್ವ ಕೊಡಲಿಕ್ಕೆ ಯೋಗ್ಯನಾಗಿಲ್ಲ, ಆದ್ದರಿಂದ ನಿನಗೆ ಕೊಡಬಹುದಾದಂಥ ಮಹತ್ವವನ್ನು ಎಷ್ಟು ಕೊಡಬೇಕು ಅಷ್ಟೇ ಕೊಟ್ಟಿದ್ದಾರೆ. ಆದ್ದರಿಂದ ನೀನು ನಿನ್ನ ಸ್ಥಾನದಲ್ಲಿ ನೀ ಇದ್ದೀಯಾ, ನನ್ನ ಅವರ ಸ್ಥಾನದಲ್ಲಿ ಅವರಿದ್ದಾರೆ. ನೋಡಿ, ಪ್ರಪಂಚ ಅನ್ನುವುದು ಒಂದು ಯಾತ್ರೆ ಇದು. ಪ್ರತಿಯೊಬ್ಬರೂ ಅವರವರ ಜೀವನವನ್ನು ಮಾಡ್ತಿರ್ತಾರೆ. ಆದರೆ ನಾವು ಅದಕ್ಕೆ ಬಾಧ್ಯಸ್ಥರಾಗಿ ಅವರ ಮೇಣೆಯನ್ನು ನಾವು ಹೊತ್ಕೊಂಡು ತಿರುಗಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀವಿ. ಅವರು ಸಂತೋಷರಾಗಿರಬೇಕು ಅಂದರೆ ನಾವು ಅವರಿಗಾಗಿ ತುಡಿಯಬೇಕು ಅಂತ ನಾವು ಭಾವಿಸಿರ್ತೀವಿ. ಇಬ್ಬರು ವ್ಯಕ್ತಿಗಳ ಮಧ್ಯೆ ಮಾತು ನಡೀತಾ ಇರುತ್ತೆ. ಎದುರಿಗಿದ್ದ ವ್ಯಕ್ತಿ ಮಾತಾಡಲಿಲ್ಲ, ಮೌನವಾಗಿದ್ದಾನೆ ಅಂದ್ಕೊಳ್ಳಿ. ಆತ ಮೂರ್ಖನ ಜೊತೆ ಮಾತನಾಡಬಾರದು ಅಂತ ತೀರ್ಮಾನ ಮಾಡಿದ್ದಾನೆ ಅಂತ ತಿಳ್ಕೋಬೇಕು. ಆತನಿಗೆ ಉತ್ತರಕ್ಕೆ ಉತ್ತರ, ಉತ್ತರಕ್ಕೆ ಉತ್ತರ ಕೊಟ್ಟಷ್ಟು ಆತ ಹೆಚ್ಚು ಒಳಗಡೆಯಿಂದ ತನ್ನೊಳಗೆ ಇರುವಂಥ ಈ ಅಸಮಾಧಾನ, ಅಸಹನೆ ಇದೆಯಲ್ಲ, ಅದನ್ನು ಹೊರ ಹಾಕಲಿಕ್ಕೆ ಶುರು ಮಾಡ್ತಾನೆ. ಯಾವಾಗ ನೀವು ಉತ್ತರವನ್ನು ಕೊಡೋದನ್ನು ನಿಲ್ಲಿಸ್ತೀರೋ ಆತ ತಕ್ಷಣದಲ್ಲಿ ಡಿಸ್ಟರ್ಬ್ ಆಗಲಿಕ್ಕೆ ಶುರು ಮಾಡ್ತಾನೆ. ಕೋಪವನ್ನು ಹೊಡೆದು ಹಾಕುವುದು ಹೇಗೆ ಗೊತ್ತಾ? ಕೋಪಿಷ್ಠ ವ್ಯಕ್ತಿ ಎದುರುಗಡೆ ಮೌನವಾಗಿರುವ ಮೂಲಕ ಆತನ ಕೋಪದ ಪ್ರಭಾವದಿಂದ ನಾವು ಹೊರಗಡೆ ಉಳಿಬಹುದು. ಏನ್ರಿ ಅಷ್ಟೆಲ್ಲ ಕಿರ್ಚಾಡಿದ್ರು ಸುಮ್ಮನೆ ಇದ್ದೀರಾ ಅಂತಾನೆ. ಯಾಕೆಂದರೆ ನೀವು ಉತ್ತರ ಕೊಡಲಿ ಅಂತ ಆತ ಭಾವಿಸಿರ್ತಾನೆ. ನೀವು ಆತನ ಕೋಪಕ್ಕೆ ಮಹತ್ವವನ್ನೇ ಕೊಡಲಿಲ್ಲ ಅಂದರೆ ಆತ ಡಿಸ್ಟರ್ಬ್ ಆಗಿ ಹೋಗ್ತಾನೆ, ಆತನ ಒಳಗಡೆ ಪ್ರಳಯ ಶುರುವಾಗತ್ತೆ. ಯಾವತ್ತೂ ನೆನ್ಪಿಟ್ಕೊಳ್ಳಿ, ಸಹನೆ ಎನ್ನುವುದು ಆಭರಣ ಅಲ್ಲ, ಮೌನ ಎನ್ನುವುದು ಆಭರಣ ಅಲ್ಲ, ಮೌನ ಎನ್ನುವುದು ಆಯುಧ. ಆ ಆಯುಧವನ್ನು ಹೇಗೆ ಬಳಸಬೇಕು ಅಂತ ನಮಗೆ ತುಂಬ ಚೆನ್ನಾಗಿ ಗೊತ್ತಿರಬೇಕು. ನಮ್ಮ ಬದುಕಿನಲ್ಲಿ ಪ್ರತಿ ಹಂತದಲ್ಲಿಯೂ ಪ್ರತಿ ಹಂತದಲ್ಲಿಯೂ ನಾವು ಪ್ರತಿಯೊಬ್ಬರನ್ನು ಓಲೈಸುವ ಕೆಲಸಕ್ಕೆ ತೊಡ್ಕೊಂಡ್ಬಿಡ್ತೀವಿ. ಅವ್ರೇನು ಅನ್ಕೋತಾರ, ಇವ್ರೇನು ಅನ್ಕೋತಾರ, ಅವ್ರಿಗೇನು ಉತ್ತರ ಕೊಡಲಿ, ಇವ್ರಿಗೇನು ಉತ್ತರ ಕೊಡಲಿ, ಅವ್ರು ನಿನ್ನೆ ಹಾಗಂದಿದ್ರು, ಇವತ್ತು ಇವ್ರು ಹೀಗಂದಿದ್ರು, ಇವ್ರಿಗೇನು ಹೇಳೋಣ, ಅವ್ರಿಗೇನು ಹೇಳೋಣ, ನಾನು ಹೀಗಿದ್ರೆ ಸರಿ ಇರುತ್ತಾ, ಹಾಗಿದ್ರೆ ಸರಿ ಇರುತ್ತಾ. ಈ ಸಮರ್ಥಿಸಿಕೊಳ್ಳುವುದು ಮತ್ತು ಮಹತ್ವ ಕೊಡೋದಿದೆಯಲ್ಲ, ಅದು ಮನುಷ್ಯನನ್ನು ವಿಚಲಿತನನ್ನಾಗಿಸುತ್ತೆ, ಅಶಾಂತಿ ತಾಂಡವವಾಡ್ಲಿಕ್ಕೆ ಶುರುವಾಗತ್ತೆ. ಮ ಆ ಮೂಲಕ ಮನುಷ್ಯ ಅಶಾಂತನಾಗ್ತಾನೆ, ಸ್ಥಿತಪ್ರಜ್ಞೆಯನ್ನು ಕಳ್ಕೊತಾನೆ, ಬದುಕಿನಲ್ಲಿ ನೆಮ್ಮದಿಯಿಂದ ಹೊರತಾಗಿ ಉಳಿತಾನೆ. ಹೌದು ಅಲ್ಲೋ ಆಲೋಚನೆ ಮಾಡಿ ನೋಡಿ. ನಾನು ಹೇಳ್ತಾ ಇರೋದು ಈಗಿರುವಂಥ ಎಲ್ಲ ನಿರಂತರವಾದ ನಮ್ಮ ಕಲಿಕೆಯ ತದ್ವಿರುದ್ಧವಾದಂಥ ಧೋರಣೆ ಇದು.
ಎಲ್ಲರೂ ಹೇಳೋದೇನೋ ಒಳ್ಳೆಯವರಾಗಿ, ಆದಷ್ಟು ಸೌಜನ್ಯದಿಂದ ನಡ್ಕೊಳ್ಳಿ, ದಯಾಮಯಿಯಾಗಿ, ಕರುಣೆಯನ್ನು ತೋರಿಸಿ, ಸಹಾನುಭೂತಿಯಿಂದ ಇರಿ. ಹೌದು, ಇವೆಲ್ಲವೂ ಮನುಷ್ಯನಲ್ಲಿ ಇರಬೇಕಾದಂಥ ಸಂವೇದನಾಶೀಲತೆಗಳು. ಆದರೆ ಯಾರಿಗೆ, ಯಾವಾಗ, ಯಾಕೆ, ಹೇಗೆ, ಯಾವ ಹಂತದಲ್ಲಿ, ಅದ್ರ ಬಗ್ಗೆ ನಿಕಷೆ ಆಗಬೇಕಲ್ವ, ಅದ್ರ ಬಗ್ಗೆ ಸ್ಪಷ್ಟತೆ ಇರಬೇಕಲ್ವ. ನಮ್ಮ ಸಮಸ್ಯೆ ಏನು ಅಂದರೆ, ಇಷ್ಟೂ ಒಳ್ಳೆಯ ಶಬ್ದಗಳಿದಾವಲ್ಲ, ಹೇಳಿದಂಥ ಎಲ್ಲ ಭಾವಗಳಿದಾವಲ್ಲ, ಇದನ್ನು ಇಡೀ ಸಮಾಜಕ್ಕೆ ಎಲ್ಲರಿಗೂ ಅಂತ ಧಾರೆ ಏರ್ಲಿಕ್ಕೆ ಕೂತಿರ್ತೀವಿ. ನಮ್ಮ ಹತ್ರ ಅದ್ರ ಸ್ಟಾಕೇ ಇಲ್ಲ, ಅಂಗಡಿ ಖಾಲಿಯಾಗಿದೆ, ಗೋಡೌನಲ್ಲಿ ಮಾಲೇ ಇಲ್ಲ. ಯಾಕೆಂದರೆ ಹಂಚಿ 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 ದಣಿದು ಬಸವಳೆದು ಹೋಗಿದ್ದೀವಿ. ಇನ್ನೂ ಪ್ರೀತಿಯನ್ನು ಹಂಚಿ, ಸಂತೋಷವನ್ನು ಹಂಚಿ, ದಯಾಮಯಿಯಾಗಿ, ಕರುಣಾಮಯಿಯಾಗಿ, ಮಾನವೀಯತೆಯನ್ನು ಮೆರೀರಿ, ಉಪಕರಿಸಿ. ಉಪಕರಿಸ್ಲಿಕ್ಕೆ ಉಪಕಾರ ಒಳಗಡೆ ಸ್ಟಾಕ್ ಇರಬೇಕಲ್ಲ, ಆ ಗೋಡೌನಲ್ಲಿ ಉಪಕಾರವೇ ಉಳಿದಿಲ್ಲ, ಎಲ್ಲ ಕೊಟ್ಟಾಗಿದೆ. ಯಾರಿಗೆ? ಅಪಾತ್ರರಿಗೆ ಹಂಚಿಯಾಗಿದೆ. ಎಲ್ಲಿವರೆಗೂ ನೀವು ಕೊಡ್ತಾ ಇರ್ತೀರೋ ಅಲ್ಲಿವರೆಗೂ ತೆಗೆದುಕೊಳ್ಳಲಿಕ್ಕೆ ಸಮಾಜ ಸನ್ನದ್ಧವಾಗಿರುತ್ತದೆ. ತೆಗೆದುಕೊಳ್ಳಬೇಕೋ ಬೇಡವೋ ಎನ್ನುವಂಥ ಸಮತೋಲನ ಅವರ ಹತ್ರ, ಸಮಚಿತ್ತ ಅವರ ಹತ್ರ ಇರೋದಿಲ್ಲ. ಸಮಾಜ ಇರೋದೇ ನಮಗೆ ಕೊಡಲಿಕ್ಕೆ ಅಂತ ಅವರು ಭಾವಿಸಿರ್ತಾರೆ. ಆದ್ದರಿಂದ ನಾವು ಕೊಟ್ಟಾಗ ಅವರು ಸ್ಮರಿಸುವುದಿಲ್ಲ. ನಿನ್ನ ಕರ್ತವ್ಯವನ್ನು ನೀನು ಮಾಡಿದ್ದೀಯಾ ಅಂತ ಸಮಾಜ ಭಾವಿಸುತ್ತದೆ. ನಾವು ಮಾಡುವ ಎಡವಟ್ಟೇನು? ಕೇಳಿದವನಿಗೂ ಕೊಡುತ್ತೇವೆ, ಕೇಳಲಾರದವನಿಗೂ ಕೊಡುತ್ತೇವೆ, ಅಗತ್ಯವಿದ್ದವನಿಗೂ ಕೊಡುತ್ತೇವೆ, ಅಗತ್ಯ ಇರಲಾರದವನಿಗೂ ಕೊಡುತ್ತೇವೆ, ಕಂಡ ಕಂಡವರಿಗೆ ಕೊಡುತ್ತೇವೆ. ಎಲ್ಲ ಕಡೆ ನಮ್ಮ ಒಳ್ಳೆಯತನವನ್ನು, ಸದ್ಬುದ್ಧಿಯನ್ನು, ಮಾನವೀಯತೆಯನ್ನು, ಕರುಣೆಯನ್ನು ಏನು ಸಾಗರದ ರೀತಿಯಲ್ಲಿ ಹಂಚ್ತಾ ಹೋಗ್ತಿರ್ತೀವಿ. ಕೊನೆಗೆ ಸಂಜೆ ಹೊತ್ತಿಗೆ ಬಸವಳಿದು ಹೋಗಿರ್ತೇವೆ. ಹಾಗಾದರೆ ಗುರುತಿಸುವುದು ಹೇಗೆ? ಬಹಳ ಮುಖ್ಯವಾದ ವಿಷಯ. ಗುರುತಿಸುವುದು ಹೇಗೆ ಅಂದರೆ, ಯಾರ ಬಳಿ ಇದ್ದಾಗ ನಿಮ್ಮ ಮನಸ್ಸು ಪ್ರಫುಲ್ಲಗೊಳ್ಳುತ್ತೋ, ಯಾವ ವ್ಯಕ್ತಿ ನಿಮ್ಮ ಸಂವೇದನಾಶೀಲತೆಯನ್ನು ಸ್ಮರಿಸುವಂಥ ಮನಸ್ಥಿತಿಯನ್ನು ಹೊಂದಿದ್ದಾರೋ, ಯಾರು ನಿಮ್ಮ ತಪ್ಪು ಸರಿಗಳನ್ನು ಸರಿಯಾದ ನಿಕಷದಲ್ಲಿ ನೋಡಬಲ್ಲರು, ಯಾರು ನಿಮ್ಮ ಬಗ್ಗೆ ಕರುಣಾಮಯಿಯಾಗಿದ್ದಾರೋ, ಸಹಾನುಭೂತಿಯನ್ನು ತೋರಿಸುತ್ತಾರೋ, ಯಾರು ನಿಮ್ಮ ವಿಷಯದಲ್ಲಿ ಸಂವೇದನಾಶೀಲರಾಗಿದ್ದಾರೋ, ಯಾರನ್ನು ನಿ ಯಾರು ನಿಜವಾಗಿ ಶಬ್ದಗಳಲ್ಲಿ ಹೇಳಲಾರದೆ ತಮ್ಮ ಮುಖಭಾವದಲ್ಲಿಯೇ ತಮ್ಮ ಪ್ರೀತಿಯನ್ನು ಸ್ಫುರಿಸಬಲ್ಲರು ಅಂಥವ್ರಿಗೆ ಮಹತ್ವ ಕೊಡೋಣ. ಯಾರು ನಾವು ಸಹಾಯ ಮಾಡು ಮಾಡಲಿಕ್ಕಾಗಿಯೇ ಹುಟ್ಟಿದವರು ಅಂತ ಭಾವಿಸುವಂಥ ಒಂದು ದೊಡ್ಡ ವರ್ಗ ಇದೆಯೋ ಅವರಿಗಾಗಿ ನಮ್ಮ ಶಕ್ತಿಯನ್ನು ವ್ಯಯಿಸುವ ಅಗತ್ಯ ಇಲ್ಲ. ಹಾಗಾದರೆ ಇದಕ್ಕೆ ಇರುವಂಥ ಮೂಲ ಆಯುಧ ಯಾವುದು? ನಮ್ಮ ಮೌನ. ಯಾವ ಮೌನ? ಯಾವ ಮೌನ ಅಂದರೆ ಸಮಾಜದ ಪ್ರತಿ ಹಂತದಲ್ಲಿಯೂ ಸಮಾಜ ನಮ್ಮನ್ನು ಪ್ರತಿಕ್ರಿಯಿಸುವಂಥ ನಿರೀಕ್ಷೆ ಮಾಡ್ತಾ ಇರುತ್ತೆ. ಇಬ್ಬರು ವ್ಯಕ್ತಿ ಮಾತಾಡ್ತಾ ಕೂತಿರ್ತೀವಿ, ಆತ ಮಾತನಾಡುವುದನ್ನು ಕೇಳಿಸ್ಕೊಳ್ಳಿಕ್ಕೆ ನಾನು ಸಿದ್ಧ ಇಲ್ಲ. ನಾನು ಪ್ರತಿಕ್ರಿಯಿಸಲಿಕ್ಕಾಗಿ ನನ್ನ ಶಬ್ದಗಳನ್ನು ಹುಡುಕ್ತಾ ಇರ್ತೀನಿ, ಆತನಿಗೆ ಏನು ಉತ್ತರ ಕೊಡಲಿ ಅಂತ.
ಇನ್ಯಾರೋ ಜಗಳ ಮಾಡ್ತಿರ್ತಾರೆ ಪಕ್ಕದಲ್ಲಿ, ಹೇಗೆ ಒಳಗಡೆ ಹೋಗಿ ಅದರ ಮಧ್ಯೆ ನಾನು ಸೇರ್ಕೊಳ್ಳಿ ಅಂತ ನೋಡ್ತೀನಿ. ಇನ್ಯಾರೋ ಯಾವುದೋ ಸಮಸ್ಯೆಯಲ್ಲಿದ್ದಾರೆ, ಆತನಿಗೆ ಯಾವ ಪರಿಹಾರ ಹೇಳಲಿ ಅಂತ ಧಾವಂತದಲ್ಲಿರ್ತೀವಿ. ಅಂದರೆ ಪ್ರತಿ ಕ್ಷಣ ಮನು ಮನುಷ್ಯನ ಮನಸ್ಸಿದೆಯಲ್ಲ, ಅದರಂಥ ಗೊಂದಲದ ಗೂಡು ಬೇರೆ ಯಾವುದಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಏಕೆಂದರೆ ದೇವರು ಮನುಷ್ಯನಿಗೆ ಮೆದುಳನ್ನು ಕೊಟ್ಬಿಟ್ಟಿದ್ದಾನೆ. ಅದು ಪ್ರತಿ ಕ್ಷಣ ಏನಾದರೂ ಚಂಚಲತೆಯಿಂದ ಏನಾದರೂ ಮಾಡಬೇಕು ಅಂತ ಹಪಹಪಿಸ್ತಾ ಇರ್ತದೆ. ಅದನ್ನು ಶಾಂತವಾಗಿಟ್ಟು ಎಲ್ಲಿ ಮಾತ್ರ ನಮ್ಮ ಒಳಗಿನ ನಮ್ಮ ಜೀವದ್ರವ್ಯ ಇದೆಯಲ್ಲ, ಆ ಜೀವದ್ರವ್ಯವನ್ನು ಯಾವಾಗ ಬಳಸಬೇಕು ಅನ್ನುವಂಥ ಮನಸ್ಥಿತಿಗೆ ತಂದುಕೊಂಡು ನಿಲ್ಲಿಸೋದಿದೆಯಲ್ಲ, ಅದು ಭಾಳ ದೊಡ್ಡ ಜಾಣತನ. ಇನ್ಯಾವುದೋ ಪ್ರಕರಣ ನಡೀತಾ ಇದೆ, ನಿಮಗೆ ಸಂಬಂಧವೇ ಇಲ್ಲ, ಅಲ್ಲಿ ಮೂಗು ತೋರಿಸುವುದನ್ನು ನಿಲ್ಲಿಸಿ. ನಿಮಗೆ ಸಂಬಂಧ ಇಲ್ಲದ ವಿಚಾರಗಳಲ್ಲಿ ನೀವು ನಿಮ್ಮನ್ನು ತೊಡಗಿಸಿಕೊಳ್ಳುವಂಥ ಮನಸ್ಥಿತಿಯಿಂದ ಹೊರಗೆ ಬರೋದನ್ನು ಕಲೀರಿ. ಶಾಂತವಾಗಿರುವುದನ್ನು ರೂಢಿಸಿಕೊಳ್ಳಿ, ಗ್ರಹಿಸುವುದನ್ನು ರೂಢಿಸಿಕೊಳ್ಳಿ. ಅಬ್ಸರ್ವೇಷನ್ ಅಂತ ಪ್ರತಿ ಕ್ಷಣವನ್ನು ಅಬ್ಸರ್ವ್ ಮಾಡಿ. ಈ ಇಡೀ ಸಮಾಜ ಇದೆಯಲ್ಲ, ಅದೊಂದು ದೊಡ್ಡ ಪ್ರಯೋಗಶಾಲೆ. It is a big laboratory. ಪ್ರತಿಯೊಂದು ಜೀವಿಯೂ ಕೂಡ ಇಲ್ಲಿ ಗಿನಿಪಿಗ್ ಇಲ್ಲಿ ಅದು ಈ ಸಮಾಜದಲ್ಲಿ ಜೀವನದ ಯಾತ್ರೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುವಂಥ ಒಂದು ಬಲಿಪಶು. ಅದಕ್ಕೆ ಅದರದೇ ಆದಂಥ ಮನಸ್ಥಿತಿ ಇರುತ್ತೆ, ಅದರದೇ ಆದ ಸ್ವಭಾವ ಇರುತ್ತೆ, ಅದರದೇ ಆದಂಥ ಶರೀರ ಇರುತ್ತೆ, ಅದರದೇ ಆದಂಥ ಗುಣ ಇರುತ್ತೆ. ನಮ್ಮನ್ನು ಅದರ ಜೊತೆ ಹೋಲಿಸಿಕೊಳ್ಳೋದು, ನಮ್ಮನ್ನು ಅದರ ಜೊತೆ ತೂಗಿಸಿಕೊಳ್ಳೋದು, ಅದಕ್ಕೆ ನಾವು ಸಹಾಯ ಮಾಡಲಿಕ್ಕೆ ನುಗ್ಗಿ ಹೋಗೋದು, ಯಾವುದರ ಅಗತ್ಯ ಇರೋದಿಲ್ಲ. ನಾವು ನೂರ ಮೂವತ್ತು ನೂರ ಮೂವತ್ತೈದು ಕೋಟಿ ಜನ, ನೂರ ಮೂವತ್ತೈದು ಕೋಟಿ ಬೇರೆ ಬೇರೆ ಜೀವಿಗಳೇ. ಒಂದೇ ಕೊಠಡಿಯಲ್ಲಿದ್ದು ಕೂಡ ನಾವು ಅಂತರವನ್ನು ಕಾಪಾಡಿಕೊಳ್ಳಬಹುದು, ಸಮೀಕರಿಸಿಕೊಳ್ಳಬೇಕಾದ ಅಗತ್ಯವಿಲ್ಲ. ದೂರದ ವ್ಯಕ್ತಿ ಕೂಡ ನಮಗೆ ಹತ್ತಿರವಾಗಬಹುದು ಆಪ್ತತೆಯ ಮೂಲಕ. ನಾನು ಆಪ್ತತೆಯನ್ನು ಬಿಡು ಅಂತ ಹೇಳ್ತಾ ಇಲ್ಲ, ನಾನು ಸಂವೇದನಾಶೀಲರಾಗಬೇಡಿ ಅಂತ ಹೇಳ್ತಾ ಇಲ್ಲ, ಕರುಣಾಮಯಿ ಆಗಬೇಡಿ ಅಂತ ಹೇಳ್ತಾ ಇಲ್ಲ. ಆದರೆ ಎಷ್ಟು ಮಹತ್ವವನ್ನು ಕೊಡಬೇಕು ಅಷ್ಟು ಮಹತ್ವವನ್ನು ಕೊಡಬೇಕು. ಜಾಗೃತಾವಸ್ಥೆ ಅನ್ನೋದಿದೆಯಲ್ಲ ಮನುಷ್ಯನಿಗೆ, ಅದು ಸ್ಪಷ್ಟತೆ, ಪಲಾಯನವಾದ ಅಲ್ಲ. ಮೌನವಾಗಿರುವುದು ಅಂದರೆ ಓಡಿ ಹೋಗ್ತಾ ಇರೋದಲ್ಲ. ಓಡಿ ಹೋಗುವವನಾಗೂ ಹಿಂತಿರುಗಿ ತಿರುಗಿ ನೋಡ್ತಾನೆ. ಓಡಿ ಹೋಗುವುದಲ್ಲ, ಪಲಾಯನವಾದವಲ್ಲ. ನಿಶ್ಚಲ ಮನಸ್ಥಿತಿಯಲ್ಲಿ ಮೌನವಾಗಿರುವುದು, ತಟಸ್ಥ ಧೋರಣೆಯನ್ನು ತರೆಯುವುದು ಕೂಡ ಜೀವನದಲ್ಲಿ ಭಾಳ ದೊಡ್ಡದಾದಂಥ ಮನೋಭಾವ. ಆ ಮನೋಭಾವವನ್ನು ರೂಢಿಸಿಕೊಂಡ್ರೆ ಜೀವನದಲ್ಲಿ ಜಗತ್ತನ್ನು ತನ್ನನ್ನು ತಾನು ಹುಡುಕೊಂಬಂದು ದಯವಿಟ್ಟು ಒಂದೆರಡು ಮಾತಾಡು ಅಂತ ಕೇಳ್ಕೊಳ್ಳುತ್ತೆ. ದಯವಿಟ್ಟು ಸುಮ್ಮನೆ ಕೂತ್ಕೋಬೇಡಿ, ಏನಾದರೂ ಒಂದು ಮಾತು ಹೇಳು. ಎಲ್ಲರೂ ಅಷ್ಟು ಕಿರ್ಚಾಡ್ತಾ ಇದ್ರೆ ಯಾಕೆ ಸುಮ್ಮನಿದೆಯಾ, ಒಂದು ಶಬ್ದ ಹೇಳು. ಯಾವಾಗ ಯಾವಾಗ ನೀವು ಮೌನವಾಗಿರ್ತೀರಿ ಆವಾಗ ಅದಕ್ಕೆ ಅರ್ಥ ಬರುತ್ತೆ. ಹೌದು ಅಲ್ಲೋ ನೋಡಿ. ನಮಸ್ಕಾರ.